ಕ್ಷೇತ್ರವಾಯಿತು ಹೌದು ಜಲ ಪಾವನೆ ತೀರ್ಥವಾಯಿತು ತೀರ್ಥ ತೀರ್ಥವಾಯಿತು ಸುಲಭ ಶ್ರೀ ಗುರುಗಳ ಕೃಪೆಯಾಗು ಹೌದಾ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿ ಈ ಬ್ರಹ್ಮಾಂಡಕ್ಕೆ ನಾಯಕ ನಾಯಕನಾಗಿ ಅನು ತಣಕಾಷ್ಟಗಳಲ್ಲಿ ತುಂಬಿ ತಲುಕಿರತಕ್ಕಂಥ ಯಾರಿಪ್ಪ ನೋಡಿಯ ಮಕನಾಪುರಲ್ಲಿ ವಾಸ ಮಾಡಿರ್ತಕ್ಕಂಥ ಅದು ಶ್ರೀಮತ್ ಜಗದ್ಗುರು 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 ಶುದ್ಧರ ಒಡಿಯನಾಗಿರ್ತಕ್ಕಂಥ ಯಾರಿಪ ಸೋಮಲಿಂಗೇಶ್ವರನ ಪಾದಕ್ಕ ಕೂಡ ಹೌದು ಕೋಟಿ ಕೋಟಿ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು ಹೌದು ಶಿವನಲ್ಲಿ ಜನಚೀನಾ ಸಿದ್ಧ ಯೋಗೇಂದ್ರ ಯೋಗೇಂದ್ರ ಮುದ್ದಾಳಿಸಿ ಮನೆ ಕುಳಿಸ ಆದಿಶಕ್ತಿ ಗೌರ ಹೌದು ಆದಿ ಆದಿಶಕ್ತಿ ಗೌರ ಸಂದ ಸಂದಿಗೆ ಹಾಲ ಬಿದ್ದಾರ ಏನಾತ್ರಿ ಮುಂದ ಕಂದ ಅಮ್ಮ ಶಿವ ಶಿವಂಗ ಅಂತ ಹೆಸರ ಹೌದು ಅಮಶಿದ ಅಮಶಿದ ಕೈಲಾಸೊಳಗೆ ಹುಟ್ಟಿ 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 ಶಿವ ಪಾರ್ವತಿಯರ ಪ್ರೇಮರ ಪುತ್ರನಾಗಿ ಏನಾತ್ರಿ ಗುರುಗಳ ಯಾವ ಮಾನವ ಕುಲ ಕೋಟಿಯನ್ನು ಉದ್ದಾರ ಮಾಡೋಗೋಸ್ಕರವಾಗಿ ಏನ್ ಮಾಡ್ಯಾರೀಪ ಈ ದರಿಗೂ ಯಾರಿ ಅದು ಮೂಲ ಸ್ಥಾನ ಮುನ್ನಟ್ಟಿ ತವರನ ಮೇಲೆ ವಾಸ ಮಾಡಿರ್ತಕ್ಕಂಥ ಯಾರಿಪ್ಪ ನನ್ನ ನಡಿಯ ನಾಡ ಮೇಲೆ ಹೋಗಿ ನಾಡಗೌಡ ದೇಶದ ಮೇಲೆ ಹೋಗಿ ದೇಸಾಯ ಮುತ್ತಿನಂತ ಮನುಷ್ಯಕ್ಕಾಗಿ ಮುತ್ತ ಮುತ್ತ ಿಕೊಂಡ ಭಕ್ತರ ಕಂಡಲ್ಲಿ ಭಗವಂತನಾಗಿ ಭಗವಂತ ಭಗವಂತನಾಗಿ ಮುನ್ನೆಟ್ಟಿ ಗುಡ್ಡದ ಮೇಲೆ ವಾಸ ಮಾಡಿರ್ತಕ್ಕಂತ ಯಾರಿಪ್ಪ ನನ್ನಪ್ಪ ನನ್ನಪ್ಪ ನಾಡಗೌಡ ಅಮೋಘ ಸಿದ್ದೇಶ್ವರನ ಅಡಿರಾವರಿಗಳಿಗೆ ಅಡಿರಾವರಗಳಿಗೆ ಕೋಟಿ ಕೋಟಿ ದೀರ್ಘ ದಂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು ಸಮರ್ಪಿಸಿಕೊಂಡು అమోఘ సేశ్వరన మూడు మంది పుణ్య మక్కు యార్యారా కైలాస బ్రహ్మ విష్ణు మహదేవన ఈ భూమి న్యూజ్ బంధు బలకేన ఎప్ప ఈ మర్త ఇ మేలి అమోఘ సేశ్వర మాయద మక్క మర్త బార మధవన తార మాధలింగ విష్ణు ಸಿದ್ಧ ಆ ಮೂರ ಮಂದಿ ಪುಣ್ಯದ ಮಕ್ಕಳ ಪಾದಕ್ಕ ಕೂಡ ಹೌದು ದೀರ್ಘ ಗಂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು ಸಮರ್ಪಿಸಿಕೊಂಡು ಹೊನ್ನ ಬೀಳಿಗೆಯಲ್ಲಿ ವಾಸ ಮಾಡಿರ್ತಕ್ಕಂತ ಅದು ಯಾರಿಪ್ಪ నన్న మనద మందిరీ జ్ఞాన ఇది అన్నది మారి ఉలి మార ఉగ్ర మారి దేవరాదు హరి హినరివక కెచ్చిన గండప్ప నన్నప్ప సాంగ్లీయ జత్త తల్ూక జత్త తల్ూక పుణ్య పవనా క్షేత్ర గ్రామరీ ఉమవీ గ్రామంలో వసారి నన్నప్ప ಅಮಶದ ನಾವತಾರ ಹೌದು ತ್ರಿನೇತ್ರಧಾರಿ ಮಲಕಾರಿಸಿದ್ದ ಏನಾರ ಏನಂತ ಮಲಕಾರ ಸಿದ್ದಂದು ಅಮಶಿನ ಉತ್ತಾರ ಉಗಣ್ಣ ಕೇ ಜಾರಿ ಬಂಗಾರ ಕಲಿಯುಗದಾಗಿದ್ದು ಕೃಷ್ಣನ ಅವತಾರ ನಮ್ಮೆಲ್ಲ ಭಕ್ತರಿಗೆ ಆಗೇನ ಸಾರ ಹೌದು ಹೌದು ಪುಂಡ ಮಲಕಾರಿಸಿದ್ದ ನನ್ನಪ್ಪ ವೀರ ಮಲಕಾರ ಸಿದ್ದೇಶ್ವರನ ಪಾನಕ್ಕ ಕೂಡ ಹೌದು ನನ್ನ ನಮಸ್ಕಾರಗಳನ್ನ ಹೇಳಿ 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 ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂತ ಯಾರಿಪ್ಪ ನಿಮ್ಮ ಗುರುಗಳು ಮುನ್ನೆಟ್ಟಿ ಗುಡ್ಡದ ಮೇಲೆ ಜ್ಞಾನ ದಾಸೋಹ ಮತ್ತು ಅನ್ನದಾಸೋಹವನ್ನು ನೀಡಿ ಹೋಗಿರುವಂತ ಎಲ್ಲೋ ನನ್ನ ಗುರುವಾಗಿರ್ತಕ್ಕಂತ ಯಾರಿಪ್ಪ ಅವರು ಮನಮೇ ಮಲಗೊಂಡೇಶ್ವರ ಅಪ್ಪಾಜಿ ಅವರ ಪಾದವನ್ನ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಇಟ್ಟುಕೊಂಡಿಟ್ಟುಕೊಂಡು ಇದೇ ಒಂದು ಕಲಿಯುಗರೊಳಗ ಏನ್ ಮಾಡ್ಯಾರ ಗುರುಗಳ ನಡವಡುವಂತ ದೇವರನ್ನಿಸಿಗೊಂಡ್ರು ಕಣ್ಣಿಗೆ ಕಾಣುವಂತ ದೇವರನ್ನಸಿಗೊಂಡ್ರು ಈ ಕಲಿಯುಗದ ಎರಡನೇ ಬಸವಣ್ಣ ಅನಿಸಿಕೊಂಡು ಹೋಗಿರುವಂತ ఈ కలిగ్రోగా ఎరడన వస్త విజయపూర్ రూడా దీర్ఘదండ ప్రణామ సమర్పించమ్మ ఏనంతిప్ప జ్ఞాని మాతీ విద్వాసో కవ్యో పాఠ ಯಹ ಗಾಯಕ ಪುರಾಣ ಸಭಾ ಸಪ್ತಂಗ ಲಕ್ಷಣ ಮಂದಿರವರು ಹೌದು ಹೌದ್ರಿಪ್ಪ ಯಾವ ಈ ವಡ್ಡಿವಾಲರ ಶಿವಸ್ಥಾನ ಸೇವೆಯನ್ನ ಸವಿಗೋಸ್ಕರವಾಗಿ ಕೇಳುವ ಸ್ಥಳವಾಗಿ ವಿಜಯಪುರ ಜಿಲ್ಲೆಯ ತಾಲೂಕು ತಾಲ್ಲೂಕಿನ ಧರ್ಮ ಕ್ಷೇತ್ರವಾಗಿರುವಂತ ಸಿದ್ದಾಪುರ ಗ್ರಾಮದಲ್ಲಿ ಧರ್ಮ ಆ ಸಿದ್ದಾ ಪುರ ಗ್ರಾಮದಲ್ಲಿ ಯಾರ ಮನಿರಿಪ್ಪ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅವ್ರ ಅವರ್ಯಾರೀಪ ಸಿದ್ದ ಪುರುಷರು ಯಾವ ಸಿದ್ದಾಪುರ ಗ್ರಾಮದ ನಮ್ಮ ಸೌಖಾಲಾಗಿರ್ತಕ್ಕಂಥ ಧಳವಾಯಿ ಯಾವ ಸಿದ್ದಪ್ಪ ಧಳವಾಯಿಯವರ ಒಂದು ಮನೆಯಲ್ಲಿ ಮನೆಯಲ್ಲಿ ಒಂದು ಜವಳದ ಕಾರ್ಯಕ್ರಮದ ನಿಮಿತ್ತವಾಗಿ ಯಾರ್ಯಾರ ಬರಮಾಡಿಕೊಂಡಿದ್ದಾರೆ ಇಲ್ಲಿ ಆಗಮಿಸಿರ್ತಕ್ಕಂಥ ನ ಪುರುಷ ಸ್ಥಾನ ಗಟ್ಟಿ ಕಲ್ಲು ಅಳಿಯನ ಮಾತ ಕಲಿ ಕಲ್ಲಿನ ಮ್ಯಾಗ ಮೇಣನು ಗೂಟ ಜಡದಂಗ ಹೌದು ಹಿಂಗ ಹುರಿಗ ಇರಿ ಕೇಳಿದ ಮಗನ ಮುಂಗ ಹುರಿಕೆ ಅಂದ ಹೌದು ಅಂತ ಶುದ್ಧ ಪುರುಷನಾಗಿರುವಂತ ಅಂತ ನಮ್ಮ ಅರಿಕೇರಿ ಗ್ರಾಮದಲ್ಲಿ ಗ್ರಾಮದಲ್ಲಿ ಅರಿದೇವನಾಗಿರ್ತಕ್ಕಂಥ ಯಾರಪ್ಪ ಆ ಅರಿಕೇರಿ ಅಮೋಘ ಸಿದ್ದೇಶ್ವರನ ಆಗಮಿಸಿಕೊಂಡು ಮಾಡಿಕೊಂಡು ಅದೇ ಜತ್ತ ತಾಲೂಕಿನ ಉಮದಿ ಗ್ರಾಮದ ವೀರಮಲಕಾರ ಸಿದ್ದೇಶ್ವರರನ್ನ ಬರಮಾಡಿಕೊಂಡು ಆ ಎರಡೂ ಸತ್ಯ ಧರ್ಮರನ್ನ ದಳವಾಯಿ ಸಹಕಾರಗಳ ಮನೆಯಲ್ಲಿ ಅಹ ಬರಮಾಡಿಕೊಂಡು ಬರಮಾಡಿಕೊಂಡು ಆ ಸಿದ್ಧರ ಶಿವಸ್ಥಾನ ಮುಂದ ಆ ಸತ್ಯ ಧರ್ಮರ ಮುಂದ ಈ ವಡ್ಡಿ ವಾಲಗ ಶಿವಸ್ಥಾನ ಸೇವಾ ನಡೀಲಿ ಅನ್ನುವಂತ ವಿಚಾರವನ್ನ ఎలా దా కూ ఏ కళాశా కారీపా విజయపూర జిల్లా బసవన బాగేవాడి తల్ూక సంకనా గ్రామ శివయోగిద్దేశ్వర మేళ నమ్ము నమ్మ నమ్మ జీ ఆకే బంది అదే విజయపూర్ జిల్లా అదే విజయ ಸಂಘ ಹೌದು ನಮ್ಮ ಜೊತೆಯಲ್ಲಿ ಹಾಡುವಂತ ಕಲಾವಂತರ ಮೇಲೆ ಹಳ್ಳೆ ಅನುಭವಗಳು ತತ್ವಜ್ಞಾನಿಗಳು ಹೌದು ಹೌದು ಸಾಹಿತ್ಯಗಾರರಾಗಿರ್ತಕ್ಕಂಥ ಹೌದು ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂತ ಯಾರಿಪ್ಪ ಶೋರ ಮಾಸ್ತರ ಡೊಳ್ಳಿನ ಕಲಾ ಸಂಘವನ್ನ ಕರೆಸಿದಾಗ ಹೌದು ಅದಕ್ಕೆ ಈ ತಾಯಿ ವಿನಂತಿ ಅದ ಏನ್ರಿ ಗುರುಗಳ ನಿಮ್ಮ ವಿನಂತಿ ಯಾಕಂದ್ರ ಏನ್ರಿ ಎತ್ತಿತ್ಲಾಗೆ ಡೊಳ್ಳಿನ ಪದ ಭಜನ ಕೀರ್ತನೆ ಸತ್ಸಂಗಗಳು ಮರಿಯಾಗ್ಲಾಕತ್ತ ತೆರೆ ಮರ್ಯಾದ ಸರಿಲಕ್ಕಾವ ತೆರೆ ಮರಿಯಂಗೆ ಯಾಕೆ ಸರಿಲಾಕತ್ತ್ರ ಯಾಕ ಇವ್ರ ಏನೋ ಪಟ್ಗಾರ ಮುತ್ತಾಗ ಹೋದ್ರ ನೋಡ್ರಿ ಎಲ್ಲ ಹಿರಿಯರ ಮಂದಿ ಏನ್ ಕುತಾರ ನೋಡು ಈ ಮಂದಿ ಇರುತ್ತೆ ಡೊಳ್ಳಿನ ಪದ ನೆನಿತಾವು ಈ ಮಂದಿ ಮುನಿಗ್ ಹೋಯ್ತು ಡೊಳ್ಳಿನ ಪದ ಕೇಳೋರು ಹಾಡ್ರೂ ಹಾಡೋರು ಹೋಗ್ಬಿಡ್ತಾವ್ರ ಹೌದು ಯಾಕಂದ್ರ ಯಾಕ್ರೀಪ ನೋಡ್ರಿ ಈಗೆಲ್ಲ ಅಶ್ಲೀಲತೆಗೆ ಬಂದು ಹತ್ತದ ಲೋಕ ಜಗತ್ತು ಹೆಂಗ ನಡದೈತಿ ಅಂದ್ರ ಹೆಂಗ್ರೀಪ ಅವಾಗ ಹಿಂದ ಹವನ ಚಂದ್ರ ಮುತ್ಯ ಜೇರು ಚಂದ್ರೋತ್ಸವ ಗೌಡ ಕೊಂಕ ಯಲ್ಲಪ್ ಮುತ್ಯ ರೂಗಿ ಕಲ್ಲಪ್ ಮುತ್ಯ ಮಲ್ಮಿ ಮಾರಾಯಿ ಮುತ್ಯ ಅವರೆಲ್ಲ ಹಿರಿಯರು ಇದ್ರಲ್ಲ ಸೊನೆಯ ಹನುಮಂತ ಗೌರ್ ಹಿಡ್ಕೊಂಡಿರಿಯರು ಹಿರಿಯರು ಹಿರಿಯರು ಆ ಯಾಗಿನ ಕಾಲದ ಹಿರಿಯರು ಹೋಗ ಹೊತ್ಕೊಂಡು ತಗೊಂಡು ತಗೊಂಡ್ರ ಕೊಬರಿ ಪಟ್ಟಿಗೆ ಹಾಡು ಹಾದು ಮುಳುಕರು ಆ ಬರೆಯವನು ಕೊಬರಿ ಪಟ್ಟಿಗೆ ಸಂಜೆ ಆರು ಗಂಟೆಗೆ ಚಾಲು ಹತ್ತು ಗಂಟೆ ಮಟ್ಟ ಹಾಕ್ತಿದ ಅವ್ರೆಲ್ಲ ಹೌದು ಭಕ್ತಿನಿಂದ ಹಾಡೋರು ಅವ್ರೆಲ್ಲ ಅವ್ರೆಲ್ಲ ಭಕ್ತಿಯಿಂದ ಹಾಡಿದ್ರೆ ಕಾಲ ಒಳಗ ಹೌದು ಅದಕ್ಕಾಂತತೆ ಕಾಪಾಡ್ರಿ ಬಬ್ಬನಾದ ಹೇಳಿ ಹೋಗ್ತಾರೆ ಹಂಗ ಸಣ್ಣಗ ಇಲ್ಲ ಅದೇನ್ ಬೆಳ್ಗ ಆಗಬಾರದು ಚಕ್ಕಿ ಬಡ್ಕೊಂಡಿದ್ರೆ ನಿಂದ್ರತೈತಿ ಅದು ಇಲ್ಲ ಏನಾಗಬೇಕಾಗ್ಯದ ಏನು ಪೈದ ಹೇಳಕ್ ಹತ್ತೇಳಿ ಏನು ಮಾಡ್ಬೇಕಾಗ್ಯಲ್ಲ ಅವನಿಗೆ ಹೇಳ್ ಈಗ ಅದು ಚಾಲೂ ಮಾಡ್ಯಾನ್ ಮತ್ತೆ ಪುಣ್ಯಾತ್ಮ ಈ ಡೊಳ್ಳಿನ ಪದ ಭಜನ ಕೀರ್ತನೆ ಯಾಕೆ ಹಚ್ಚಬೇಕಾಗ್ಯದ ಹತ್ತರ ಮಳೆ ಸರಿ ಹೋಗಾಕ ಭಕ್ತಿ ಅಮಾಗಿಸಿದ ಮತ್ತು ಮಲ್ಕಸಿರು ದಳವಾಗಿ ಸಾಕರು ಈಗ ಹಾ ಖರ್ಚು ಮಾಡಿ ಇಲ್ಲ ಚಮಷ್ಟ ಬೇಳೆ ಡೋಕ್ ಖರ್ಚು ಮಾಡಿ ಮೊಟ್ಟೆನ ಕರ್ಸ್ಯಾರ ಕರ್ಸ್ಯಾರೀಪಾ ನಮ್ಕಿಂತ ಹಿರಿಕಲಾವಂತರು ಹಾಡೋರ್ನ ನಾಟಕ ಮಾಡೋರ್ನ ಆರ್ಕೆಸ್ಟ್ರ ಅವ್ರನ್ನ ತರಿಸಿದ್ರು ಮತ್ತೆ ನಮ್ಕಿಂತ ಭಾತ ಕುಡ್ತಿತ್ತು ಜನ ಅವ್ರನ್ನೆಲ್ಲೂ ಬಿಟ್ಟು ಡೋಳಿ ಯಾಕೆ ಕರ್ಸಿದ್ರ ಅದನ್ನ ಹೇಳ್ಬೇಕಾಗ್ಯದ ಈಗ ಹೌದು ಯಾಕಂದ್ರ ಯಾಕ್ರಿ ಎಂಬತ್ತ ಮೂರು ಲಕ್ಷ ತೊಂಬತ್ತರ ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಜನ್ಮವನ್ನ ತಿರುಗಿ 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 ಕೊನೆಯರಾಗಿರ್ತಕ್ಕಂತ ಈ ಅರಿವಿನ ಜನ್ಮಕ್ಕ ಏನು ಮನುಷ್ಯ ಜನ್ಮಕ್ಕ ಈ ಮನುಷ್ಯ ಜನ್ಮಕ್ಕ ನಾವು ನೀವು ಬಂದೇವನ್ನ ಬಳಕ ಏನ್ ಮಾಡ್ಬೇಕ್ರಿಪಾ ಚೇಂದ್ರನನ್ನವರು ಮಕ್ಕಳ ನನ್ನವರು ಸಂಸಾರ ನಂದು ನಾನೇ நான் நீல்லோ பாபா கர்மள கூட தெரியதங்குற முன்னூற அறுவத்தை அறுவத்த நால் தின மாட்டா அறுவத்தினால்தப்ப

ಆ ಮಲಕಾಲಿಸಿದ್ಧ ಅಮೋಘ ಸಿದ್ಧನ ಒಳಗ ನಾವು ನೀವೆಲ್ಲ ಬಂದು ಕೂಡಿದ್ದೇವೆ ಹೌದ್ರಿಪಾ ಅದಕ್ಕ ನಾನು ಇಷ್ಟೇನೇನ್ ತಿಳ ಏನ್ರಿಪಾ ಹಾಡುವಂತ ಹಾಡಿನೊಳಗಾಗಲಿ ಮಾತಾಡುವಂತ ಮಾತೊಳಗಾಗಲಿ ಬಾರ್ಸಾಡುವಂತ ವಾದ್ಯ ವೃಂದದಲ್ಲಿ ಆಗಲಿ ಯಾಕಂದ್ರ ಏನ್ರಿಪಾ ಅರಿಕೇರಿ ಜಾರಿಗೆಳಿ ಸಿದ್ದಾಪುರ ఏందీపా ఇం అప్ప ముగ్గు గుడ్డకూరు అనుగుణ ఇత ఆ శరణరు శత్రుత్వ భూమి అదక ఏనా పాలవనిట్ట నెలవే సుక్షేత్రిత శరణరు పాలిట్ నెలవే సుక్షేత్ర మా ఇారా ತಾಯಿ ಎನ್ನ ತಾಯಿ ತನಿ ಹೌದು ಹೇಳಬೇಕ ಹೆಂತ ಮಾತ್ಮರಿ ಬಂದ್ ಮೇಗ ಹೋಗಾರ ಹೌದು ಹೆಂಥ ಹೆಂತ ಮಾತ್ಮರಿಪ್ಪ ಇದೇ ಹರಿಕೇರಿ ಊರ್ ಒಳಗ ಯಾರು ಅರಿಕೇರಿ ಊರ್ ಒಳಗ ಸಿದ್ಧಪ್ಪ ಮಹಾರಾಜ ಹೌದು ಲಚ್ಚಾಣ ಸಿದ್ಧಲಿಂಗನ ಪರಮ ಶಿಷ್ಯ ಮೊದಲನೇ ಶಿಷ್ಯ அறிக்கி ஊரவரக சித்தப் மாராத அவங்க மார்த்தீர சன்கார்த்திப்பா அவங்க படத்தான ஒட்டிக்கு ஊட்டே சீத்த கட்டோர் படுத்தான அந்த கட்டோர படத்தான ஒட்டி பண்ணின பவாட் அறிக்கப் முட்டி ಮಾಡ್ತಿದ್ರಿಪ್ಪ ಆ ಮುದುಕನ ಮುಂದ ಆಗಿನ ಕಾಲ ಒಳಗ ಶೇಡಿ ಕಡವಾ ಮಾಡಿಡ್ತೀನಿ ಆ ಶೇಡಿ ಕಡುಬು ಮಾಡಿ ಮುತ್ತಾಗ ಮುಂದಿಟ್ಕೊಂಡ್ ಗದ್ದಿಗೆ ಮುಂದಿಟ್ಟು ಕೈ ಮುಕ್ಕೊಂಡು ಕಣ್ಣು ಮುಚ್ಚಕೊಂಡ್ ಕುಂದ್ರಾವ ಆ ಶೇಡಿ ಕಡವ ಮಾಡಿ ಕಣ್ಣು ಮುಚ್ಚಗ ನೆತ್ತಿಗೆ ಅಮಶಿನ ಮತ್ತೆ ನೀನೇ ಕಾಯಿ ಆತ್ ಕೈ ಮುಗ ನೆತ್ತಂದ್ರ ಏನಾಗ್ತಾ ಕಣ್ಣು ಮುಚ್ಚಿ ಕಣ್ಣು ತೆರದ್ರಾಗಿ ಏನಿದ್ರಿ ಕಡಬ ಹೋಗಿ ಕರಿಗಡಬೇಕಿತ್ತೀ ಗಡಬ ಗಡಬೇಕ್ ಇತ್ತು ಹೌದು ಅವಾಗ ಕಡಬ ತಿಂದು ಗುಡವಾಗ ಆಕಳ ಕಾಯಕ ಚಾಲು ಯಾರು ಸಿದ್ದಪ್ಪ ಮಹಾರಾಜ ಸಿದ್ದಪ್ಪ ಮಹಾರಾಜ ಹೌದ್ ಅವಾಗ ಅಮೌಷದ ಸವಾಣಿ ಮಾಡಿ ಹೇಳಿ ಏನ್ ಹೇಳ್ತಾರ ಅಮೋಷ್ಸಿದ ಮುಚ್ಚ ಸಿದ್ದಪ್ಪ ಏ ಸಿದ್ದಪ್ಪ ಹೇ ಮಾ ಆಗಿತ್ತು ಅಂದ್ರೆ ಯಾರು ಬೇಕಿದಕ್ಕ ಈ ಮಾನವ ಜನ ಮುಕ್ತ ಬೇಕಾದ್ರ ಯಾರು ಬೇಕು ಗುರು ಬೇಕಪ್ಪ ಗುರುವಿನ ಮಾಡಕು ಅದ ಲಕ್ಷಣ ಮಾಡುವಾಗ ಸಿದ್ಧಲಿಂಗನ ಅವನು ಸೇವಾ ಮಾಡು ಮುಕ್ತಕ್ಕೆ ತೇದ ಹೌದು ಏನಂತ ಅಂದ್ರಿಪ್ಪ ಅದಕ್ಕಾಗಿ ಅರಕೆ ಸಿದ್ಧಪ್ಪ ಮುತ್ಯ ಅಮೋಕ್ ಸಿದ್ಧ ಮುತ್ಯಾಗ ಅವಾಗ ಅರಕೆ ಸಿದ್ಧಪ್ಪ ಮುತ್ಯ ಅನ್ನತ್ತ ಏನತ್ತ ಸಾಕ್ಷ್ಯ ತಮಸಿನ ಮುತ್ತೇನೆ ನಾನು ಜೋಡಿ ಇದ್ರ ಕೂತು ಮಾತಾಡ್ತಿದ್ವಿ ನಿನ್ನಂತ ಗುರು ఆ మానవ కాల న్యాకి హడ్కళి అందో అరకే సుత్య ఆ సమత్యగే యవ కక్కడ మేలు నాగమ్మ నానే హిల్లి నే హిద్ద నే సప్ప నే లచ్చింగ హట్ిబినీ హీగా ఈగిందీగా సిద్ధలింగన అందలింగ బలు గురు దీక్ష వడ్కొండ

ಮುಂದಿನ ಜನ್ಮದೊಳಗ ಎಲ್ಲಿ ಮುಂದಿನ ಜನ್ಮದೊಳಗೆ ನೀನೇ ಹುಟ್ಟಿ ಬಂದು ಎಲ್ಲಿ ಹುಟ್ಟಿ ಬರ್ತೀನಿ ಅಂದ ಅಮ್ಮತ್ತಿ ಕಡ್ಡ ಅನ್ನುವಂತ ನಿನ್ನ ಕೈನಿಗೆ ಬಂಗಾರ ಗುಡ್ಡಕ್ಕೂ ಸಿದ್ಧಾಂತ ತೆರಿಮ ಹಸ್ತಾ ಇಟ್ಟ ಯಾರು ಸಿದ್ಧಪ್ಪ ಶುದ್ಧಪ್ಪ ಹರಕೇರಿ ಸಿದ್ಧಪ್ಪ ಹರಕೇರಿ ಸಿದ್ಧಪ್ಪ ಮುಟ್ಟೆಯಾಗ ಹಸ್ತಾ ಇಟ್ಟ ಹೌದು ಮುಂದೆ ಹರಿಕೇರಿ ಸಿದ್ಧಪ್ಪ ಮುಟ್ಟೆ ದೇಹ ತ್ಯಾಗ ಮಾಡಿ ಹೋದ್ರು ಎಲ್ಲಿ ಹುಟ್ಟಿ ಬರ್ತಾನೆ ಮುಂದೆ ಅದೇ ಹರಿಕೇರಿ ಸಿದ್ಧಪ್ಪ ಮುಟ್ಟೆನ ಎರಡನೇ ಯಾವ ಸೊಲ್ಲಪ್ಪ ಜಿಲ್ಲಾ ದಕ್ಷಿಣ ತಾಲೂಕ ದಕ್ಷಿಣ ತಾಲೂಕರೊಳಗ ಯಾರು ತಂದೆ ದುಂಡಪ್ಪ ತಾಯಿ ಗಂಗೂಬಾಯಿ ಹೊಟ್ಟಿದೆ ಹುಟ್ಟಿ ಬಂದ ಅವನೇ ಮದಗೊಂಡ ಮಹಾರಾಜ ಹುಟ್ಟಿ ಬಂದ ಅವನೇ ಮನಮೇ ಮಹಾರಾಜ ಹೌದು ನೀರು ಸಿಗಲಾರದಂತ ಗುಡ್ದಾಗ ಇವರೆಲ್ಲ ಹಿರಿಯ ಗೊತ್ತ ನಾವಿತ್ತಿದ್ಲಾವ್ ನೋಡಿರ್ಬೇಕಾರೆ ಲೈಟ್ ಇಟ್ಟಿದಿಲ್ಲ ಒಮ್ಮೆ ಗುಡದಾಗ ಒಂದು ಲೈಟ್ ಇದರಿದ್ದಿಲ್ಲ ಸಿದ್ದನ ಬಾಯಿ ಒಂದೇ ಹೌದು ಕಡಿ ಬಂದವರು ಅದ್ರಾಗ ಚೆಕ್ ಮಾಡ್ರು ಅದೇ ನೀವು ಕುಡಿತಿದ್ರು ಹಿರಿಯಲ್ಲ ಹಿರಿಯವ್ರು ನೋಡಿ ನಮ್ಮಂತ ಪ್ಯಾಂಟಿನ ಕಂಪನಿಗೆ ಹೊತ್ತಿರೋದಿಲ್ಲ ಆ ಮುಮ್ಮೆಟ್ಟಿ ಕಡ್ ಅನ್ನುವಂತ ಸಿದ್ದಪ್ಪ ಬಾಯಿ ಕಡ್ದು ನೀರು ಮಾಡಿ ಅವಾಗ ಏನ್ ಹೋಗಿದ್ದೇನಾ ಗುಡ್ಡದ ಮೇಲೆ ಮನೇಮೇ ಮದಗಣ್ಣ ಮತ್ತೆ ಬಂದ ವಾಸ ಮಾಡಿ ಏನ್ ಮಾಡಿಟ್ಟ ಆ ಗುಡ್ಡಿನ ಮೇಲೆ ಹೋಳಿಗೆ ತುಪ್ಪದ ಕಾವಲಿನ ಹರಿಸಿ ಹೌದು ಯಾಕ ಮಾತ್ಮರ ಪಾದ ಸ್ಪರ್ಶಿ ಅದು ಆ ಮಾತ್ಮರ ಪಾದ ಸ್ಪರ್ಶಿ ಹಂಗದ ಅದಾದ್ರಿ ಪಾದ ಯಾಕಂದ್ರ ಏನ್ರಿ ಆ ಶರಣರಿಗೆ ಯಾರ ನಿಂದೆ ಆಡ್ತಾರ ನೋಡ್ರಿ ಅವ್ರಿಗೆ ಏನ್ ಹಾಕದ್ರಿ ಪಾ ಅವ್ರಿಗೆಲ್ಲರಿಗೆ ಪಾಪ ತಟ್ಟಲಾರ ಬಿಡಂಗಿಲ್ಲ ಹೌಸ್ ಹೌದ್ ಇಡ್ ಕೊಟ್ಟು ಕೈ ಮುಗಿದ್ರಿ ನಮ್ಮ ಮನೆ ಮುಂದ ಒಂದ ಪೂಜಾರಿ ತಿಳಿದರೆ ಬರಲಿ ಒರ ಬರ್ಲಿ ಮಾರ ಬಂದು ನಿಂತ ಅಂದ್ರ ಒಂದ್ ಹರಕೆ ಅಂಗಡಿ ಹಾಕೊಂಡ್ ಹಣಿ ಮ್ಯಾಗ ಬಂಡಾರ ಚೀಲ ಹಣಿ ಮ್ಯಾಗ ಬಂಡಾರ ಹಾಕೊಂಡ ಬದಲಿಗೆ ಬಂಡಾರ್ ಚೀಲ ಹಾಕೊಂಡ್ ಬಂದ್ ಸಾವಿರ ಕುಳಿದ ಅವಂಗ ನಮ್ಮ ದಳವಾರಿ ಸಹಕಾರಗಳು ಇಂತ ಶ್ರೀಮಂತಿಗೆ ಅವ್ರಿಗೆ ಬರಬೇಕಾದ್ರೆ ಯಾರ ಕಾಣ್ರಿಪಾ ಗುಡ್ಡದ ಕೊಟ್ಟಿದ ಬರ್ಲಿ ಅಷ್ಟು ಭಕ್ತಿ ಇಟ್ಟು ದುಡಿದ ಅವರ ಹೋಗಿ ಬಂಡಾರ ಬಂಡಾರ ಹೌದು ಹೌದು ನಾವನೇ ಎಲ್ಲ ಹೆಂಗ್ ಭಗವಂತನಾಗ ನೆಂಬಿಟ್ಟು ಬದುಕಬೇಕನ್ನುವಂತ ಮಾತನ್ನ ಹೇಳಿ ಮಾತನ್ನ ಹೇಳಿ ಬಹಳ ಮಾತಾಡೋದು ಬೇಡ ಬ್ಯಾಡ ಬ್ಯಾಡ ಜೈನಾಪುರ ಅನ್ನುವಂತ ಹೋಗಿ ಮುಂದೆ ಕಲಿಯುವುದ್ರೊಳಗ ಏನಾಯ್ತು ಜೈನಾಪುರ ಆಗಿನ ಕಾಲಕ್ಕೆ ಜೈನಾಪುರ ಆಗಿನ ಕಾಲ ಜೈನಾಪುರ ಈಗಿನ ಕಾಲೊಳಗೆ ಜೈನಾಪುರ ಹತ್ತನೇ ತಾಲೂಕು ಪುರ ಐನಾಪುರ ಅನ್ನುವಂತ ಹೆಂಗ ಗೊತ್ತು ಹೌದ್ ಇದೇ ಮೂರು ಹೇಳಿನ ಮುತ್ತಳಿ ಜಾಡಿ ದರಮರಿಗೆ ಕಾಡಿದಂತ ಗೌಡ್ರು ಆ ಊರಿನ ಗೌರ ಕಾಡಿ ಏನೋ ಪಲಭೋಗ ಒಂದ್ ಐನೂರು ಪದ್ಯ ಹಾಡಿ ಒಂದ್ ಐನೂರು ಪದ್ಯವನ್ನು ಹಾಡಿ ಹಾಡಿ ನಮ್ಮ ಶೋಣಿಗೆ ಶೋರ ಮಾತ್ರ ಪಾರ ಹೊಕ್ಕದ ಕೂಡಿದಂತ ಸಭಾ ಯಾಕಂದ್ರ ಏನ್ರಿ ಒಂದ್ ನೂರಿ ಹತ್ತ ಸರಿ ಹದಿನೈದು ಸಲ ಹಾಡಿ ಈ ಕಡೆ ಎಲ್ಲ ಊರ್ಗಳಾಗ ಹಾಡಿ ಕರೆಸ್ರಿ ಎಂಟು ವರ್ಷ ಆಯ್ತು ಎಲ್ಲಾ ತಾಯಿ ತಂದೆ ಪುಣ್ಯದಿಂದ ನಾ ಹಾಡ ಕಟ್ಟಿ ಹೌ ಹೌದಲ್ರಿಪಾ ಮೂವತ್ತೆಂಟು ವರ್ಷದಿಂದ ಮನಿ ಮಗನಗತ್ತಿ ನಮ್ಮನ್ನ ಜಾಕಿ ಜತನ ಮಾಡಿ ಬೈಶಿರಿ ಎಲ್ಲ ಅರಿಕೇರಿ ಜಾನಗೇರಿ ಸಿದ್ಧಾಪುರ ಉಮದಿ ಮಕನಾಪುರ ಸಾಕಷ್ಟು ಗ್ರಾಮಗಳ ಜನ ಹಿರಿಯವರು ಬೈಶಿರಿ ಈ ఈ అరకేరి సుత్మ సద్ధాపూర్ సుమత్ ఇవ్వంత దడ్డి ఉడుకొండ ఖాసీ మింత్రి ఒ ಹತ್ತು ಹದೈಸಲ ಹಡಿನ ಹಡಿಪ ಅವರು ಕೂಡ ಹಂದಿ ನೀಡುವ ಹಿಂದಿನವರಿಗೆ ನೀವೆಲ್ಲ ತಾಯಿ ತಂದಿ ನಂಬಿಗಿಟ್ಟು ನಂಬಿಗಿಟ್ಟಿದ್ದ ಮಾಸ್ತರ್ ಹೊಡಿತ ನೀವು ನೋಡ್ಬೇಕಾದ್ರೆ ಬೇಸರ ಕದ ಕೇಳಬೇಕಾದ್ರೆ ಬೇಸರ ಕದ ಬ್ಯಾಸರ ಕದೀಪ ನೀವೆಲ್ಲ ಒಂದು ಮುರಿ ಹತ್ತು ಸಲ ನನಗ್ ಕರ್ಸಿರಿ ಅಂದ್ರೆ ನಿಮ್ಮ ಪ್ರೀತಿ ನನ್ನ ಮೇಲೆ ಇದೇ ಪ್ರಕಾರವಾಗಿ ಇರ್ಲೇನು ಅಂತ ಮಾತಾನೆ ಹೇಳಿ ಹ್ಮ್ ಹ್ಮ್ ಅದಕ್ಕೆ ಈಗ ಒಂದು ಹಾಡಿ ಪಾಳಕ್ಕ ವಿರಾಮ ಪಾಳಕ್ರಾಮ್ ಕೊಡೋ ಮನ ಅದಕ್ಕೆ ನಾನು ಮಾತಾಡಿದ ಏನ್ರಿಪಾ ನಾವು ನೀವೆಲ್ಲ ಏನರ ಮಾತಾಡಿದಾಗ ಹೆಚ್ಚು ಕಮ್ಮಿ ಆಯ್ತಂದ್ರ ಏನ್ ಮಾಡ್ತಾರೀಪ ನಮ್ಮ ಯೂಟ್ಯೂಬ್ ಚಾನೆಲ್ ಮಾಲಕರದಾರ ಅಮೋಗಿ ಇಂಗ್ಲೀಷ್ ಅವರ ಮತ್ತೆ ನಮ್ಮ ಕ್ವಾಂಡಬಾಗಿ ನಮ್ಮ ಕೊಣಬಾಗಿ ಇಜು ಇಜು ಗೌಡ್ರ ಡೋಣಿನ್ ಸಣ್ಣ ಅವ್ರ ನಮ್ಮ ಮಾಲಕರು ಕಲಾವಿದರು ನಮ್ಮ ಡೋಳ್ ಬಾರಿಸುವಂತ ಅಂತ ಕಲಾವಂತರು ಒಳ್ಳೆ ಅನುಭವಿ ಕಲಾವಂತರು ಯೂಟ್ಯೂಬ್ ಚಾನಲ್ ಮಾಡ್ಯಾರ ನಮ್ಮ ಇಂಗೇಶ್ವರ ಅಮೋಘಿ ಚಾನಲ್ ಅವರು ಅವ್ರ ಎಲ್ಲೋ ಎರಡೂ ಚಾನೆಲ್ ಕೂಡ ಅಮೋಘ ಸಿದ್ಧ ಮಾಧುಲಿಂಗ ಮೂಲಕ ಸಿದ್ಧ ಬೀರ್ ಯಾರು ಮಹೇಂದ್ರ ಅವ್ರಿಗೆ ಅಷ್ಟೇಶ್ವರ್ಯ ಸಂಪತ್ತು ಕೊಳ್ಳಿ ಅವ್ರ ಯೂಟ್ಯೂಬ್ ಚಾನಲ್ ಜಗತ್ತಾಗಿ ಕೀರ್ತಿ ಶಾಲೆಗೆ ಮೇಲೆ ತಿಳ್ಕೊಂಡು ಅವ್ರ ಚಾನೆಲ್ ಕೂಡ ಸುಬಯ್ಯನ ಹಾರೈಸಿ ಶಾಲೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ